ಕುರ್ಚಿ ಕದನಕ್ಕೆ ರಣರೋಚಕ ತಿರುವು. ಡಿಕೆ ಸಹೋದರ ಉಪಹಾರ ಕೂಟ, ಡಿಕೆ ಸಹೋದರರ ಉಪಹಾರ ಕೂಟ ಅಂತ್ಯ ಆಗಿದೆ. ಸಿಡಿದೆದ್ದ ಸಹೋದರ ಅಣ್ಣನಿಗೆ ಪಟ್ಟಾಭಿಷೇಕ ಆಗಲೇಬೇಕು ಅಂತ ಹೇಳಿ dk shivakumar ಅವರ ಬ್ರದರ್ dk suresh ಅವರು ಮಾತಾಡಿದ್ದಾರೆ. ಅಣ್ಣನ ಶಾಂತಿ ಮಂತ್ರ, ತಮ್ಮನ ಕ್ರಾಂತಿ ಗೀತೆ, ಕೊಟ್ಟ ಮಾತು ತಪ್ಪದಿರಿ ಅಂತ dk suresh ಕೌಂಟರ್ ಕೊಟ್ಟಿದ್ದಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಗಿತಾ ಇದ್ದಂತೆ dk suresh ಸಿಡಿಮಿಡಿ ಆಗಿದ್ದಾರೆ. ರಣರೋಚಕ ತಿರುವು ಸಿಗ್ತಾ ಇದೆ ಡಿಕೆ ಸಹೋದರನ ಈ ಮಾತು. ಉಪಹಾರ ಕೂಟ ಅಂತ್ಯ ಆಗಿದೆ, ಸಿಡಿದೆದ್ದಿದ್ದಾರೆ ಸಹೋದರ, ಅಣ್ಣನಿಗೆ ಪಟ್ಟಾಭಿಷೇಕ ಆಗ್ಲೇಬೇಕು. dk suresh ಹೇಳಿರೋ ಮಾತು, ಅಣ್ಣನ ಶಾಂತಿ ಮಂತ್ರ, ತಮ್ಮನ ಕ್ರಾಂತಿ ಗೀತೆ, ಕೊಟ್ಟ ಮಾತು ತಪ್ಪದಿರಿ ಅಂತೇಳಿ dk suresh ಕೌಂಟರ್ ಕೊಟ್ಟಿದ್ದಾರೆ. ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ ಚರಂತಿಮಠ. ಬಸವರಾಜು, dk shivakumar ಅವರು ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದ್ದಾರೆ, ಶಾಂತಿ ಮಂತ್ರವನ್ನ ಜಪಿಸ್ತಾ ಇದ್ದಾರೆ. dk suresh ಅವರು ದೆಹಲಿಯಲ್ಲಿ ಹೇಳ್ತಾ ಇದ್ದಾರೆ, ಕೊಟ್ಟ ಮಾತನ್ನ ತಪ್ಪದಿರಿ ಅಂತ ಹೇಳ್ತಾ ಇದ್ದಾರೆ. ಏನ್ ನಡೀತಿದೆ ಹಾಗಾದ್ರೆ? ಎಲ್ಲಿಗೆ ಹೋಗಿ ತಲುಪಬಹುದು? ಏನ್ ಕತೆ?
ರಂಜಿತ್, ಬಹಳ ಪ್ರಮುಖವಾಗಿ ಗದ್ದುಗೆ ಗುದ್ದಾಟ ಈಗಾಗಲೇ ಪ್ರಾರಂಭವಾಗಿ ಒಂದು ತಿಂಗಳ ಹತ್ರ ಕಳೀತಾ ಬಂತು. ಸಿಎಂ ಕೂಡ ಹೈಕಮಾಂಡ್ ಹೇಳಿದಾಗ ಕೇಳ್ತಾನೆ ಅನ್ನೋ ಮಾತನ್ನ ಪದೇ ಪದೇ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಡಿಸಿಎಂ ಕೂಡ ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ಕೇಳ್ತಾನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇಬ್ಬರು ಕೂಡ ಒಟ್ಟಾಗಿದೆ ಅನ್ನುವಂತ ಮಾತನ್ನ ಮೇಲ್ನೋಟಕ್ಕೆ ಕ್ಯಾಮ್ರಾಗಳ ಮುಂದೆ ಹೇಳ್ತಾ ಇದ್ದಾರೆ. ಆದ್ರೆ ಹೊರತಾಗಿ ಕೂಡ ತಮ್ಮದೇ ಆದಂತ ರಣತಂತ್ರವನ್ನ ಹಿಂಬಾಗಿಲಿನ ಮೂಲಕ ಸಿಎಂ ಡಿಸಿಎಂ ಹೆಣಿತಾನೆ ಇದ್ದಾರೆ. ಸಿಎಂ ಅವರು ಕೂಡ ತಮ್ಮ ಪಟ್ಟವನ್ನು ಉಳಿಸ್ಕೊಳ್ಳೋಕೆ ಸಾಕಷ್ಟು ಪ್ರಯತ್ನವನ್ನ, ಒತ್ತಡವನ್ನ ತಮ್ಮ ಬೆಂಬಲಿಗರ ಮೂಲಕ ಹೈಕಮಾಂಡ್ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಡಿಸಿಎಂ dk shivakumar ಅವರು ಕೂಡ ತಮ್ಮ ಬೆಂಬಲಿಗರ ಜೊತೆಗೆ ಆ ನಿಯೋಗಗಳನ್ನ ಕಳಿಸುವ ಮೂಲಕ, ಶಾಸಕರನ್ನ ಕಳಿಸುವ ಮೂಲಕ ಒಂದು ರೀತಿಯಲ್ಲಿ ಹೈಕಮಾಂಡ್ಗೆ ಈಗಾಗಲೇ ಸಂದೇಶವನ್ನು ಕಳಿಸಿದ್ದಾರೆ. ಮತ್ತೆ ಹೈಕಮಾಂಡ್ ಕೂಡ ಅಲರ್ಟ್ ಆಗಿ ಸಿಎಂ ಡಿಸಿಎಂಗೆ ಕೂಡ ಸೂಚನೆ ಕೊಟ್ಟಿತ್ತು, ಇಬ್ಬರು ಒಟ್ಟಾಗಿ ಕೂತು ಚರ್ಚೆ ಮಾಡಿ ಅನ್ನುವಂಥದ್ದು. ಅದರ ಅನ್ವಯ ಈಗಾಗಲೇ ಸಿಎಂ ಡಿಸಿಎಂ ಬೆಂಗಳೂರಿನಲ್ಲಿ ಉಪಹಾರ ಕೂಟವನ್ನು ಮಾಡಿದ್ದಾರೆ. ಉಪಹಾರ ಕೂಟದಲ್ಲಿ ಬಹಳ ಪ್ರಮುಖವಾಗಿ ಒಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ಆದ್ರೆ ಪ್ರಮುಖವಾಗಿ ಅಧಿಕಾರ ಹಂಚಿಕೆ ವಿಚಾರವಾಗಿ ಇನ್ನೂ ಕೂಡ ಸ್ಪಷ್ಟವಾಗಿ ಅವರಿಬ್ಬರ ಮಧ್ಯ ಒಂದು ಮುಕ್ತವಾದಂತಹ ಮಾತುಕತೆ ಆದಂತೆ ಕಾಣಿಸ್ತಾ ಇಲ್ಲ. ಅವರ ಮಾತುಕತೆಗಳನ್ನ ಕೇಳಿದ್ರೆ ಬಹಳ ಪ್ರಮುಖವಾಗಿ ಪಕ್ಷ ಕೊಟ್ಟಂತ ಒಂದಷ್ಟು ಟಾಸ್ಕ್ಗಳ ವಿಚಾರವಾಗಿ ಅವರು ಮಾತನಾಡ್ತಾ ಇದ್ದಾರೆ. ಸ್ಥಳೀಯ ಸಂಸ್ಥೆ ಚುನಾವಣೆಗಳಿರ್ಬೋದು, ಮುಂದಿನ ಹಂತದ ಒಂದಷ್ಟು ಬೆಳವಣಿಗೆಗಳ ವಿಚಾರವಾಗಿ ಮಾತಾಡ್ತಾ ಇದ್ದಾರೆ ಹೊರತು ಸಿಎಂ ಅಧಿಕ ಅಧಿಕಾರ ಹಂಚಿಕೆ ವಿಚಾರವಾಗಿ ಇಲ್ಲೂ ಕೂಡ ಸ್ಪಷ್ಟ ನಡೀತಾ ಇಲ್ಲ. ಇನ್ನೊಂದು ಈ ವಿಚಾರವಾಗಿ ಹೈಕಮಾಂಡ್ ಕೂಡ ಇವರಿಬ್ಬರ ಚರ್ಚೆಯ ಬಳಿಕ ಬುಲಾವ್ ಕೊಡುವಂತ ಸಾಧ್ಯತೆಗಳಿದಾವೆ. ದೆಹಲಿಯಲ್ಲಿ ಕೂಡ ಹೈಕಮಾಂಡ್ ಕೂಡ ಇವರ ಮಾತುಕತೆಗಳನ್ನ ಆಲಿಸ್ಕೊಂಡು ಕೂತಿದೆ. ಇದರ ನಡುವೆ ಡಿ ಕೆ ಸುರೇಶ್ ಅವರು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ನಿನ್ನೆನೆ ಅವರು ದೆಹಲಿಗೆ ಆಗಮಿಸಿದ್ದಾರೆ. ದೆಹಲಿಯಲ್ಲಿ ಒಂದಷ್ಟು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವ ಮೂಲಕ ಅಣ್ಣನಿಗೆ ಒಂದು ಪಟ್ಟ ಕೊಡಿಸಲೇಬೇಕು ಅನ್ನುವಂತ ಒಂದು ಹಠಕ್ಕೆ ಬಿದ್ದಂತೆ ಕಾಣಿಸ್ತಾ ಇದೆ. ಇವಾಗಲೂ ಕೂಡ ಅವರು ಮಾತನಾಡ್ತಾ ಹಿಂದೆ ಮಾತು ಕೊಟ್ಟ ಮಾತಿನಂತೆ ನಡೆದುಕೊಳ್ಬೇಕು ಅನ್ನುವಂಥದ್ದನ್ನೇ ಪುನರುಚ್ಚಾರ ಮಾಡ್ತಾ ಇದ್ದಾರೆ. ಅದರಂತೆ ಈ ಸಿಎಂ ಆಸೆ ಏನಿದೆ ಡಿ ಕೆ ಬ್ರದರ್ಸ್, ಅದಿನ್ನೂ ಕೂಡ ತಣ್ಣಗಾದಂತೆ ಕಾಣಿಸ್ತಾ ಇಲ್ಲ. ಮತ್ತೆ congress highcommand ಕೂಡ ಸೂಚನೆ ಕೊಟ್ಟರು ಕೂಡ ಇದು ಸದ್ಯಕ್ಕೆ ಮುಗಿಯುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ congress highcommand ಮಧ್ಯ ಪ್ರವೇಶ ಮಾಡಬೇಕಾದಂತ ಅನಿವಾರ್ಯತೆ ಸದ್ಯಕ್ಕೆ ಕಾಣಿಸ್ತಾ ಇದೆ. ಸದ್ಯ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಗಿದ್ರು ಕೂಡ ಮುಂದೆ congress highcommand ಇಬ್ಬರಿಗೂ ಬುಲಾವ್ ಕೊಡುವಂತ ಸಾಧ್ಯತೆ ಇದಾವೆ. ಇವತ್ತು ಮಧ್ಯಾಹ್ನ ಅಥವಾ ಸಂಜೆ ಅಷ್ಟೊತ್ತಿಗೆ ಸಿಎಂ ಡಿಸಿಎಂ ದೆಹಲಿಗೆ ಆಗಮಿಸುವಂತ ಸಾಧ್ಯತೆಗಳು ಕೂಡ ಇದಾವೆ. ಇದರ ನಡುವೆ ರಾಜ್ಯ ರಾಜಕೀಯದ ಬೆಳವಣಿಗೆಗಳು ಕೂಡ ದೆಹಲಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇರೋದ್ರಿಂದ ಸಹಜವಾಗಿ ಬೆಂಗಳೂರಿನಿಂದ ದೆಹಲಿಗೆ ಶಿಫ್ಟ್ ಆಗುವಂತ ಸಾಧ್ಯತೆಗಳಿದಾವೆ. ಸಂಜೆ ಅಷ್ಟೊತ್ತಿಗೆ ಇನ್ನಷ್ಟು ರಂಗು ದೆಹಲಿಯಲ್ಲಿ ರಾಜ್ಯ ರಾಜಕಾರಣದ ಕಿಚ್ಚು ಹಚ್ಕೊಳ್ಳುತ್ತೆ. ಒಂದು ರೀತಿಯಲ್ಲಿ ಸಿಎಂ ಹಾಗೂ ಡಿಸಿಎಂ ಈ ಒಂದಷ್ಟು ಸ್ಪಷ್ಟನೆಯನ್ನ congress highcommand ಇಂದ ಪಡೆದುಕೊಂಡೇ ಹೋಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದಾವೆ. ರಂಜಿತ್.
ಓಕೆ, ಜಸ್ಟ್ ಹೋಲ್ಡ್, ನಿಮ್ಮನ್ನ ಮತ್ತೆ ಮಾತಾಡ್ತೀನಿ. ಮತ್ತೊಂದು ಮೇಜರ್ ಅಪ್ಡೇಟ್, ಕುರ್ಚಿ ಕದನಕ್ಕೆ ರಣರೋಚಕ ತಿರುವು. ಡಿಕೆ ಸಹೋದರ ಉಪಹಾರ ಕೂಟ, ಡಿಕೆ ಸಹೋದರರ ಉಪಹಾರ ಕೂಟ ಅಂತ್ಯ ಆಗಿದೆ. ಸಿಡಿದೆದ್ದ ಸಹೋದರ ಅಣ್ಣನಿಗೆ ಪಟ್ಟಾಭಿಷೇಕ ಆಗಲೇಬೇಕು ಅಂತ ಹೇಳಿ dk shivakumar ಅವರ ಬ್ರದರ್ dk suresh ಅವರು ಮಾತಾಡಿದ್ದಾರೆ. ಅಣ್ಣನ ಶಾಂತಿ ಮಂತ್ರ, ತಮ್ಮನ ಕ್ರಾಂತಿ ಗೀತೆ, ಕೊಟ್ಟ ಮಾತು ತಪ್ಪದಿರಿ ಅಂತ dk suresh ಕೌಂಟರ್ ಕೊಟ್ಟಿದ್ದಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಗಿತಾ ಇದ್ದಂತೆ dk suresh ಜಿಡಿಮಿಡಿ ಆಗಿದ್ದಾರೆ. ರಣರೋಚಕ ತಿರುವು ಸಿಗ್ತಾ ಇದೆ ಡಿಕೆ ಸಹೋದರನ ಈ ಮಾತು. ಉಪಹಾರ ಕೂಟ ಅಂತ್ಯ ಆಗಿದೆ, ಸಿಡಿದೆದ್ದಿದ್ದಾರೆ ಸಹೋದರ, ಅಣ್ಣನಿಗೆ ಪಟ್ಟಾಭಿಷೇಕ ಆಗ್ಲೇಬೇಕು. dk suresh ಹೇಳಿರೋ ಮಾತು, ಅಣ್ಣನ ಶಾಂತಿ ಮಂತ್ರ, ತಮ್ಮನ ಕ್ರಾಂತಿ ಗೀತೆ, ಕೊಟ್ಟ ಮಾತು ತಪ್ಪದಿರಿ ಅಂತೇಳಿ dk suresh ಕೌಂಟರ್ ಕೊಟ್ಟಿದ್ದಾರೆ. ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ ಚರಂತಿಮಠ. ಬಸವರಾಜು, dk shivakumar ಅವರು ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದ್ದಾರೆ, ಶಾಂತಿ ಮಂತ್ರವನ್ನ ಜಪಿಸ್ತಾ ಇದ್ದಾರೆ. dk suresh ಅವರು ದೆಹಲಿಯಲ್ಲಿ ಹೇಳ್ತಾ ಇದ್ದಾರೆ, ಕೊಟ್ಟ ಮಾತನ್ನ ತಪ್ಪದಿರಿ ಅಂತ ಹೇಳ್ತಾ ಇದ್ದಾರೆ. ಏನ್ ನಡೀತಿದೆ ಹಾಗಾದ್ರೆ? ಎಲ್ಲಿಗೆ ಹೋಗಿ ತಲುಪಬಹುದು? ಏನ್ ಕತೆ?
ರಂಜಿತ್, ಬಹಳ ಪ್ರಮುಖವಾಗಿ ಗದ್ದುಗೆ ಗುದ್ದಾಟ ಈಗಾಗಲೇ ಪ್ರಾರಂಭವಾಗಿ ಒಂದು ತಿಂಗಳ ಹತ್ರ ಕಳೀತಾ ಬಂತು. ಸಿಎಂ ಕೂಡ ಹೈಕಮಾಂಡ್ ಹೇಳಿದಾಗ ಕೇಳ್ತಾನೆ ಅನ್ನೋ ಮಾತನ್ನ ಪದೇ ಪದೇ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಡಿಸಿಎಂ ಕೂಡ ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ಕೇಳ್ತಾನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇಬ್ಬರು ಕೂಡ ಒಟ್ಟಾಗಿದ್ದೇವೆ ಅನ್ನುವಂತ ಮಾತನ್ನ ಮೇಲ್ನೋಟಕ್ಕೆ ಕ್ಯಾಮ್ರಾಗಳ ಮುಂದೆ ಹೇಳ್ತಾ ಇದ್ದಾರೆ. ಆದ್ರೆ ಹೊರತಾಗಿ ಕೂಡ ತಮ್ಮದೇ ಆದಂತ ರಣತಂತ್ರವನ್ನ ಹಿಂಬಾಗಿಲಿನ ಮೂಲಕ ಸಿಎಂ ಡಿಸಿಎಂ ಹೆಣಿತಾನೆ ಇದ್ದಾರೆ. ಸಿಎಂ ಅವರು ಕೂಡ ತಮ್ಮ ಪಟ್ಟವನ್ನು ಉಳಿಸ್ಕೊಳ್ಳೋಕೆ ಸಾಕಷ್ಟು ಪ್ರಯತ್ನವನ್ನ, ಒತ್ತಡವನ್ನ ತಮ್ಮ ಬೆಂಬಲಿಗರ ಮೂಲಕ ಹೈಕಮಾಂಡ್ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಡಿಸಿಎಂ dk shivakumar ಅವರು ಕೂಡ ತಮ್ಮ ಬೆಂಬಲಿಗರ ಜೊತೆಗೆ ಆ ನಿಯೋಗಗಳನ್ನ ಕಳಿಸುವ ಮೂಲಕ, ಶಾಸಕರನ್ನ ಕಳಿಸುವ ಮೂಲಕ ಒಂದು ರೀತಿಯಲ್ಲಿ ಹೈಕಮಾಂಡ್ಗೆ ಈಗಾಗಲೇ ಸಂದೇಶವನ್ನು ಕಳಿಸಿದ್ದಾರೆ. ಮತ್ತೆ ಹೈಕಮಾಂಡ್ ಕೂಡ ಅಲರ್ಟ್ ಆಗಿ ಸಿಎಂ ಡಿಸಿಎಂಗೆ ಕೂಡ ಸೂಚನೆ ಕೊಟ್ಟಿತ್ತು, ಇಬ್ಬರು ಒಟ್ಟಾಗಿ ಕೂತು ಚರ್ಚೆ ಮಾಡಿ ಅನ್ನುವಂಥದ್ದು. ಅದರ ಅನ್ವಯ ಈಗಾಗಲೇ ಸಿಎಂ ಡಿಸಿಎಂ ಬೆಂಗಳೂರಿನಲ್ಲಿ ಉಪಹಾರ ಕೂಟವನ್ನು ಮಾಡಿದ್ದಾರೆ. ಉಪಹಾರ ಕೂಟದಲ್ಲಿ ಬಹಳ ಪ್ರಮುಖವಾಗಿ ಒಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ಆದ್ರೆ ಪ್ರಮುಖವಾಗಿ ಅಧಿಕಾರ ಹಂಚಿಕೆ ವಿಚಾರವಾಗಿ ಇನ್ನೂ ಕೂಡ ಸ್ಪಷ್ಟವಾಗಿ ಅವರಿಬ್ಬರ ಮಧ್ಯ ಒಂದು ಮುಕ್ತವಾದಂತಹ ಮಾತುಕತೆ ಆದಂತೆ ಕಾಣಿಸ್ತಾ ಇಲ್ಲ. ಅವರ ಮಾತುಕತೆಗಳನ್ನ ಕೇಳಿದ್ರೆ ಬಹಳ ಪ್ರಮುಖವಾಗಿ ಪಕ್ಷ ಕೊಟ್ಟಂತ ಒಂದಷ್ಟು ಟಾಸ್ಕ್ಗಳ ವಿಚಾರವಾಗಿ ಅವರು ಮಾತನಾಡ್ತಾ ಇದ್ದಾರೆ. ಸ್ಥಳೀಯ ಸಂಸ್ಥೆ ಚುನಾವಣೆಗಳಿರ್ಬೋದು, ಮುಂದಿನ ಹಂತದ ಒಂದಷ್ಟು ಬೆಳವಣಿಗೆಗಳ ವಿಚಾರವಾಗಿ ಮಾತಾಡ್ತಾ ಇದ್ದಾರೆ ಹೊರತು ಸಿಎಂ ಅಧಿಕ ಅಧಿಕಾರ ಹಂಚಿಕೆ ವಿಚಾರವಾಗಿ ಇಲ್ಲೂ ಕೂಡ ಸ್ಪಷ್ಟ ನಡೀತಾ ಇಲ್ಲ. ಇನ್ನೊಂದು ಈ ವಿಚಾರವಾಗಿ ಹೈಕಮಾಂಡ್ ಕೂಡ ಇವರಿಬ್ಬರ ಚರ್ಚೆ ಬಳಿಕ ಬುಲಾವ್ ಕೊಡುವಂತ ಸಾಧ್ಯತೆಗಳಿದಾವೆ. ದೆಹಲಿಯಲ್ಲಿ ಕೂಡ ಹೈಕಮಾಂಡ್ ಕೂಡ ಇವರ ಮಾತುಕತೆಗಳನ್ನ ಆಲಿಸ್ಕೊಂಡು ಕೂತಿದೆ. ಇದರ ನಡುವೆ dk suresh ಅವರು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ನಿನ್ನೆನೆ ಅವರು ದೆಹಲಿಗೆ ಆಗಮಿಸಿದ್ದಾರೆ. ದೆಹಲಿಯಲ್ಲಿ ಒಂದಷ್ಟು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವ ಮೂಲಕ ಅಣ್ಣನಿಗೆ ಒಂದು ಪಟ್ಟ ಕೊಡಿಸಲೇಬೇಕು ಅನ್ನುವಂತ ಒಂದು ಹಠಕ್ಕೆ ಬಿದ್ದಂತೆ ಕಾಣಿಸ್ತಾ ಇದೆ. ಇವಾಗಲೂ ಕೂಡ ಅವರು ಮಾತನಾಡ್ತಾ ಹಿಂದೆ ಮಾತು ಕೊಟ್ಟ ಮಾತಿನಂತೆ ನಡೆದುಕೊಳ್ಬೇಕು ಅನ್ನುವಂಥದ್ದನ್ನೇ ಪುನರುಚ್ಚಾರ ಮಾಡ್ತಾ ಇದ್ದಾರೆ. ಅದರಂತೆ ಈ ಸಿಎಂ ಆಸೆ ಏನಿದೆ ಡಿ ಕೆ ಬ್ರದರ್ಸ್, ಅದಿನ್ನೂ ಕೂಡ ತಣ್ಣಗಾದಂತೆ ಕಾಣಿಸ್ತಾ ಇಲ್ಲ. ಮತ್ತೆ congress highcommand ಕೂಡ ಸೂಚನೆ ಕೊಟ್ಟರು ಕೂಡ ಇದು ಸದ್ಯಕ್ಕೆ ಮುಗಿಯುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ congress highcommand ಮಧ್ಯ ಪ್ರವೇಶ ಮಾಡಬೇಕಾದಂತ ಅನಿವಾರ್ಯತೆ ಸದ್ಯಕ್ಕೆ ಕಾಣಿಸ್ತಾ ಇದೆ. ಸದ್ಯ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಗಿದ್ರು ಕೂಡ ಮುಂದೆ congress highcommand ಇಬ್ಬರಿಗೂ ಬುಲಾ ಕೊಡುವಂತ ಸಾಧ್ಯತೆ ಇದಾವೆ. ಇವತ್ತು ಮಧ್ಯಾಹ್ನ ಅಥವಾ ಸಂಜೆ ಅಷ್ಟೊತ್ತಿಗೆ ಸಿಎಂ ಡಿಸಿಎಂ ದೆಹಲಿಗೆ ಆಗಮಿಸುವಂತ ಸಾಧ್ಯತೆಗಳು ಕೂಡ ಇದಾವೆ. ಇದರ ನಡುವೆ ರಾಜ್ಯ ರಾಜಕೀಯದ ಬೆಳವಣಿಗೆಗಳು ಕೂಡ ದೆಹಲಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇರೋದ್ರಿಂದ ಸಹಜವಾಗಿ ಬೆಂಗಳೂರಿನಿಂದ ದೆಹಲಿಗೆ ಶಿಫ್ಟ್ ಆಗುವಂತ ಸಾಧ್ಯತೆಗಳಿದಾವೆ. ಸಂಜೆ ಅಷ್ಟೊತ್ತಿಗೆ ಇನ್ನಷ್ಟು ರಂಗು ದೆಹಲಿಯಲ್ಲಿ ರಾಜ್ಯ ರಾಜಕಾರಣದ ಕಿಚ್ಚು ಹಚ್ಕೊಳ್ಳುತ್ತೆ. ಒಂದು ರೀತಿಯಲ್ಲಿ ಸಿಎಂ ಹಾಗೂ ಡಿಸಿಎಂ ಈ ಒಂದಷ್ಟು ಸ್ಪಷ್ಟನೆಯನ್ನ congress highcommand ಇಂದ ಪಡೆದುಕೊಂಡೇ ಹೋಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದಾವೆ. ರಂಜಿತ್.
ಓಕೆ, ಜಸ್ಟ್ ಹೋಲ್ಡ್, ನಿಮ್ಮನ್ನ ಮತ್ತೆ ಮಾತಾಡ್ತೀನಿ. ಮತ್ತೊಂದು ಮೇಜರ್ ಅಪ್ಡೇಟ್.